ನಾನೀಗ ಸದ್ಯ ಬೆಂಗಳೂರಿನ ಶಾಂತಿನಗರ BMTC bus ನಿಲ್ದಾಣದ ಒಳಭಾಗದಲ್ಲಿದ್ದೀನಿ. ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಈಗ ಶಾಂತಿನಗರ BMTC bus ನಿಲ್ದಾಣ ಬಿಕೋ ಅಂತಿದೆ. ಶಾಂತಿನಗರ BMTC bus ನಿಲ್ದಾಣ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಬಸ್ಸುಗಳು ತುಂಬಿ ತುಳುಕ್ತಾ ಇತ್ತು. ಆದ್ರೆ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಬೆರಳೆಣಿಕೆಯಷ್ಟೇ ಮಾತ್ರ ಸಾರಿಗೆ ಬಸ್ಗಳು ಈ ಒಂದು bus ನಿಲ್ದಾಣ ಒಳಗಡೆ ಇದೆ. ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು. ಅಂದ್ರೆ ಯಾವಾಗ್ಲೂ ಕೂಡ ಶಾಂತಿನಗರ BMTC bus ನಿಲ್ದಾಣದಲ್ಲಿ ಸಾಲುಗಟ್ಟಿ ಬಸ್ಗಳು ನಿಲ್ತಾ ಇತ್ತು. ಅತಿ ಹೆಚ್ಚು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಸ್ಗೆ ಹತ್ತಾ ಇದ್ರು, ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ಪ್ರತಿಭಟನೆಗೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಶಾಂತಿನಗರದ ಈ ಒಂದು BMTC bus ನಿಲ್ದಾಣ ಈಗ ಬಿಕೋ ಅಂತ ಇದೆ. ಅಂದ್ರೆ ಬೆರಳೆಣಿಕೆಯಷ್ಟೇ ಬಸ್ಸುಗಳು ಇರುವಂತದ್ದು, ಹಾಗೆ ಖಾಲಿ ಖಾಲಿ ಆಗ್ತಿರುವಂತದ್ದು, ಪ್ರಯಾಣಿಕರು ಸಹ ಇಲ್ಲ. ಅಂದ್ರೆ ಒಂದು ಕಡೆ ಸಾರಿಗೆ ನೌಕರರ ಮುಷ್ಕರಕ್ಕೆ ಪ್ರಯಾಣಿಕರು ಕೂಡ ಬೆಂಬಲ ಸೂಚಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಾಗಲೇ ಬಹುತೇಕ ಈ ಒಂದು bus ನಿಲ್ದಾಣ ಬಿಕೋ ಅಂತಿರುವಂತದ್ದು. ಇಂದು ಬೆಳಗ್ಗೆ 6 ಗಂಟೆಯಿಂದನೇ ಡಿಪ್ಪೋಗಳಲ್ಲಿ ಬಸ್ಸುಗಳು ಸ್ಥಗಿತ ಆಗುತ್ತೆ, ಸ್ಥಗಿತ ಮಾಡಿ ಅನ್ನುವಂತಹ ಮಾಹಿತಿಯನ್ನ ಏನು ಸಾರಿಗೆ ನೌಕರರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು. ನಿನ್ನೆ ಮುಖ್ಯಮಂತ್ರಿಗಳೊಂದಿಗೆ ರಾಜಿ ಸಂಧಾನ ಸಭೆ ವಿಫಲ ಆದಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಸಾರಿಗೆ ನೌಕರರು ಭುಗಿಲೆದ್ದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಬಹುತೇಕ ರಾಜ್ಯದ KSRTC bus depot ಆಗಿರ್ಬೋದು, BMTC bus depot ಆಗಿರ್ಬೋದು, ಅಂದ್ರೆ ಡಿಪೋದಲ್ಲೇ ಬಸ್ಸುಗಳು ಸ್ಥಗಿತ ಆಗಿರುವಂತದ್ದು. ಈಗ ದೃಶ್ಯದಲ್ಲಿ ನೀವು ಗಮನಿಸಿರುವಂತಹ bus ನಿಲ್ದಾಣ ಬೆಂಗಳೂರಿನ ಶಾಂತಿನಗರ BMTC bus ನಿಲ್ದಾಣ. ಒಂದು ಕಡೆ ಮುಷ್ಕರದ ಬಿಸಿ ಸಾರ್ವಜನಿಕರಿಗೂ ಕೂಡ ತಟ್ಟಿದೆ, ಪ್ರಯಾಣಿಕರಿಗೂ ಕೂಡ ತಟ್ಟಿದೆ. ಇನ್ನೊಂದು ಕಡೆ ಹೋಟೆಲ್ಗಳಿಗೂ ಕೂಡ ಸಾರಿಗೆ ನೌಕರರ ಈ ಒಂದು ಮುಷ್ಕರದ ಬಿಸಿ ತಟ್ಟಿದೆ ಅಂತ ಹೇಳ್ಬೋದು. ದೃಶ್ಯದಲ್ಲಿ ಈಗ ನೀವು ಗಮನಿಸಬಹುದು, ಅಂದ್ರೆ ಬೆಂಗಳೂರಿನ ಶಾಂತಿನಗರದ BMTC bus ನಿಲ್ದಾಣದಲ್ಲಿರುವಂತಹ ಅನ್ನಪೂರ್ಣ ಅನ್ನುವಂತಹ ಹೋಟೆಲ್ ಕೂಡ ಈಗ ಮುಚ್ಚಿರುವಂತದ್ದು. ಅಂದ್ರೆ ಬಸ್ಸುಗಳ ಸಂಖ್ಯೆ ಗಣನೀಯವಾಗಿ ಕಮ್ಮಿ ಇದೆ, ಒಂದು ಕಡೆ ಪ್ರಯಾಣಿಕರು ಕೂಡ ಕಮ್ಮಿ ಇರುವಂತದ್ದು. ಹಾಗಾಗಿ ಏನು ಆ ಹೋಟೆಲ್ನ ಬಾಗಿಲನ್ನು ಕೂಡ ಈಗ ಅರ್ಧವನ್ನ ಮುಚ್ಚಿರುವಂತದ್ದು. ಅಂದ್ರೆ ವ್ಯಾಪಾರ ಇಲ್ಲದ ಕಾರಣದಿಂದಾಗಿ ಆ bus ಸ್ಟ್ಯಾಂಡ್ ನಲ್ಲಿದ್ದಂತಹ BMTC bus ನಿಲ್ದಾಣದಲ್ಲಿದ್ದಂತಹ ಹೋಟೆಲ್ ಕೂಡ ಈಗ ಮುಚ್ಚಿರುವಂತಹ ಸ್ಥಿತಿಯಲ್ಲಿ ಇದೆ. ಒಂದು ಕಡೆ BMTC ಬಸ್ಗಳು, KSRTC ಬಸ್ಗಳು ರಸ್ತೆ ಇಳಿಯದೆ ಬೆರಳೆಣಿಕೆ ಬಸ್ಗಳು ಮಾತ್ರ ಇವತ್ತು ಸಾರ್ವಜನಿಕರ ಅಥವಾ ಪ್ರಯಾಣಿಕರಿಗೆ ಸೇವೆ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ಹೋಟೆಲಿಗೂ ಕೂಡ ಸಾರಿಗೆ ನೌಕರರ ಬಿಸಿ, ಅಂದ್ರೆ ಪ್ರತಿಭಟನೆಯ ಬಿಸಿ ತಟ್ಟಿದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಏನು ಬೆಳಗ್ಗೆ 6 ಗಂಟೆಯಿಂದನೂ ಕೂಡ Karnataka TV ಪ್ರತಿಯೊಂದು ಡಿಪೋಗೆ ತೆರಳಿ, bus ಸ್ಟ್ಯಾಂಡ್ಗೆ ತೆರಳಿ ಪ್ರಯಾಣಿಕರನ್ನ ಮಾತಾಡಿಸುವಂತದ್ದಾಗಿರ್ಲಿ ಅಥವಾ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಈಗ ಸದ್ಯ ಬೆಂಗಳೂರಿನ ಶಾಂತಿನಗರದ ಈ ಒಂದು BMTC bus ನಿಲ್ದಾಣದ ಒಳಭಾಗದಲ್ಲಿಯ ದೃಶ್ಯಗಳನ್ನು ನಾನು ನಿಮಗೆ ತೋರಿಸ್ತಾ ಹೋದೆ. ಬಹುತೇಕ ಇವತ್ತು ಸಾರಿಗೆ ವ್ಯವಸ್ಥೆಗಳು ಸಂಪೂರ್ಣವಾಗಿ ವ್ಯತ್ಯಾಸ ಆಗಿರುವಂತದ್ದು. ಅಂದ್ರೆ ಬೆರಳೆಣಿಕೆಯ ಸಾರಿಗೆ ವ್ಯವಸ್ಥೆ ಮಾತ್ರ ಇವತ್ತು ಒದಗಿಸ್ತಾ ಇದ್ರೆ, ಬಹುತೇಕ ಬಸ್ಸುಗಳು ಡಿಪೋದಲ್ಲೇ ಸ್ಥಗಿತ ಆಗಿ ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.